ಮಹೇಂದ್ರ ಸರ್, ಈಗ ಸಿದ್ದರಾಮಯ್ಯನವರು ಏನಾದರೂ ಸೀಟ್ ಬಿಟ್ಟು ಕೊಡುವಂಥ ನಿರ್ಧಾರ ಮಾಡಿದರೆ ಕೆಲವು ಷರತ್ತುಗಳನ್ನು ಹಾಕ್ಬೋದು. ನೋಡಿ, ನಾನು ಸೀಟಿಂದ ಕೆಳಗಿಳ್ತೀನಿ, dk shivakumar ಅವರು CM ಆಗಲಿ, ಆದರೆ ನಾನು ಕೆಲವೊಂದಿಷ್ಟು ಬೇಡಿಕೆ ಇದೆ, ನನ್ನ ಅತ್ಯಾಪ್ತರನ್ನ ಸಚಿವರನ್ನಾಗಿ ಮಾಡಬೇಕು, ನನ್ನ ಪುತ್ರ ಯತೀಂದ್ರ ಅವ್ರನ್ನ DCM ಮಾಡಬೇಕು, ಈ ರೀತಿ ಡಿಮ್ಯಾಂಡ್ ಇಡುವಂಥ ಸಾಧ್ಯತೆಗಳು ಇದೆಯಾ ಅಂತ ಅಕಸ್ಮಾತ್ ಏನಾದರೂ ಕುರ್ಚಿ ಬಿಡುವಂಥ ಪ್ರಮೇಯ ಎದುರಾದರೆ?
ಬೆಂಬಲಿಗರನ್ನ ಉಳಿಸ್ಕೊಳ್ಳುವಂಥ ಅನಿವಾರ್ಯತೆ ಇದ್ದೇ ಇರುತ್ತೆ ಸಿದ್ದರಾಮಯ್ಯನವ್ರಿಗೂ ಕೂಡ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಇತ್ತೀಚೆಗೆ ರಾಜಕೀಯ ಶುರು ಮಾಡಿದವರಲ್ಲ, ರಾಜಕೀಯ ಹಿನ್ನೆಲೆ ದೊಡ್ಡದಿದೆ, ಅವ್ರ ಜೊತೆ ಅವ್ರ ಬೆಂಬಲಿಗರು, ಅವರು ಸಹಕಾರ ಕೊಟ್ಟವರು, ಅವ್ರ ಜೊತೆ ನಡೆದವರು ಇದ್ದಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಅವ್ರನ್ನೆಲ್ಲ ಉಳಿಸ್ಕೊಳ್ಬೇಕಾಗಿರೋದು ನಾಯಕನ ಕರ್ತವ್ಯ.
ಹೌದು.
ಸಹಜವಾಗಿ ಅವರಂಥ ಕಂಡೀಷನ್ಗಳನ್ನ ಹಾಕ್ಲೇಬೇಕಾಗತ್ತೆ.
ಹ್ಮ್
ಆದರೆ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಏನಾಯ್ತು ಅಂತ. ಆ ಕುಮಾರಸ್ವಾಮಿ ಅವರು ಅಧಿಕಾರದಿಂದ ಹಿಡಿಯುವಂಥ ಸಂದರ್ಭ ಬಂತಲ್ಲ, ಆ ಸಂದರ್ಭ ಮತ್ತೆ dk shivakumar ಅವರು ಮುಖ್ಯಮಂತ್ರಿ ಆದರೂ ಆಗ್ಬೋದು ಅಂತ ಅದನ್ನ ನಾವು ಯೋಚನೆ ಮಾಡಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಷರತ್ತುಗಳಿಗೆ ಒಪ್ಕೋತಾರೆ dk shivakumar ಆಗಲಿ ಹೈಕಮಾಂಡ್ ಆಗಲಿ, ಷರತ್ತುಗಳನ್ನ ನಿರಾಕರಿಸುವಂಥ ಪರಿಸ್ಥಿತಿ ಏನಿಲ್ಲ, ಒಪ್ಕೋತಾರೆ, ಒಪ್ಕೊಳ್ಳೇಬೇಕು ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಒಂದು ವೇಳೆ ಸಿದ್ದರಾಮಯ್ಯನವರೇ ವಾಲಂಟಿಯರ್ ಆಗಿ ಒಪ್ಕೊಂಡು ನಾನು ಅಧಿಕಾರ ಬಿಟ್ಕೊಡ್ತೀನಿ ಅಂತ ಹೇಳಿದ್ರೆ ಖಂಡಿತ ಒಪ್ಕೋತಾರೆ.
ಹ್ಮ್ ಸರ್, ಇನ್ನೊಂದು ಹೌದು, dk Suresh ಅವರು ಹೇಳಿದ್ರಲ್ವಾ, ಕೊಟ್ಟ ಮಾತನ್ನ ಉಳಿಸ್ಕೊಂಡೇ ಉಳಿಸ್ಕೋತಾರೆ ಅಂತ.
ಎಲ್ಲ ಮಾಡಿ ಸರ್ಕಾರ ರಚನೆ ಆದ ನಂತರ ಕುಮಾರಸ್ವಾಮಿ ಅವರ ಪರಿಸ್ಥಿತಿ dk shivakumar ಅವರು ಎದುರಾಗ್ಬೋದು.
ಅಂದ್ರೆ ಅಲ್ಲಿ ಒಪ್ಪಂದ ಆಗಿರ್ಬೋದು ಅಂತ ಒಂದು ಲೆಕ್ಕ ಸಿಗ್ತಾ ಇದೆ. ಈಗ ಕುಮಾರಸ್ವಾಮಿ ಅವರು ಹೆಂಗೆ ಯಡಿಯೂರಪ್ಪನವ್ರಿಗೆ ಮೋಸ ಮಾಡಿದ್ರು, ವಚನ ಭ್ರಷ್ಟ ಅಂತ ಈಗಲೂ ಕೂಡ ಅವ್ರಿಗೆ ಹಣೆಪಟ್ಟೆ ಇದೆ, ಅಧಿಕಾರವನ್ನು ಬಿಟ್ಕೊಡ್ಲಿಲ್ಲ 2020 ಒಪ್ಪಂದದ ಸಂದರ್ಭದಲ್ಲಿ. ಹಾಗೇನೆ ಇಲ್ಲೂ ಕೂಡ ಸಿದ್ದರಾಮಯ್ಯನವ್ರಿಗೆ ಆ ಕಳಂಕ ಅಂಟುತ್ತಾ ಅಂತ ಬಿಟ್ಕೊಡದೇ ಇದ್ರೆ?
ಅಲ್ಲ, ಅಧಿಕಾರವೇ ಹಂಗಲ್ವಾ?
ಹ್ಮ್
ಅಧಿಕಾರ ಅನ್ನೋದು ಈಗ ನಮ್ಮ ಆಮ್ ಆದ್ಮಿ ಅವರು ಹೇಳಿದ್ರು, ಅಧಿಕಾರ ಅನ್ನೋದೇ ಹಾಗೆ.
ಹ್ಮ್
ಒಂದೇ ಯಾರು ಕೂಡ ಅಧಿಕಾರ ಅನುಭವಿಸಿದವರು ಅಷ್ಟು ಸುಲಭದಲ್ಲಿ ಆಯ್ತು ತಗೋ ಅಂತ ಬಿಟ್ಕೊಡುವಂತ ಇದು ನೋಡೇ ಇಲ್ಲ ನಾವು.
ಹೌದು.
ಇಲ್ಲ ಸರ್ಕಾರ ಬೀಳಿಸ್ಬೇಕು MLAಗಳನ್ನ ಇದು ಮಾಡಿ, ಅಥವಾ ಬೇರೆ ಏನಾದ್ರು ರಾಜಕೀಯ ಬೆಳವಣಿಗೆಗಳು ನಡಿಬೇಕು.
ಹ್ಮ್ ಹ್ಮ್
ಅದ್ ಬಿಟ್ರೆ ಅವರಾಗೆ ವಾಲಂಟಿಯರ್ ಆಗಿ ಬಿಟ್ಕೊಡ್ತಾರೆ ಅನ್ನೋದು ಆಗಲ್ಲ. ನಾನು ಮೊದಲೇ ಹೇಳಿದಾಗೆ ಸಿದ್ದರಾಮಯ್ಯನವರು ಈಗ ದೊಡ್ಡ ನಾಯಕರಾಗಿ ಅವರೊಬ್ಬರೇ ತೀರ್ಮಾನದಲ್ಲಿ ಉಳಿದಿರೋಲ್ಲ, ಅವ್ರನ್ನ ಬೆಂಬಲಿಸಿದವರು, ಅವರ ಮೇಲೆ ಅವಲಂಬಿತರಾಗಿರೋರೆಲ್ಲ ಇರ್ತಾರೆ.
ಹ್ಮ್ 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 ಹ್ಮ್
ಅವರ ತೀರ್ಮಾನ ಅವರ ಅವಲಂಬಿತರ ಮೇಲೆ ಮಾತಿನ ಮೇಲೆ, ಅಂದ್ರೆ ಅವರ ಅವಲಂಬಿತರು ಏನೇನು ಹೇಳ್ತಾರಲ್ಲ, ಒತ್ತಡಗಳು ತರ್ತಾರಲ್ಲ, ಅದು ಸಿದ್ದರಾಮಯ್ಯನವರ ತೀರ್ಮಾನ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರಾಜಣ್ಣವ್ರ ಮಾತಿಗೆ ಯಾಕೆ ಇಲ್ಲಿ ಜಾಸ್ತಿ ಸಿಗ್ತಾ ಇದೆ ಅಂದ್ರೆ ಅದು ಆ ಬೆಂಬಲಿಗರ ಮತ್ತು ಅವಲಂಬಿತರ ದನಿ ಅದು.
ಹ್ಮ್ ಹ್ಮ್
ಹಾಗಾಗಿ ಸಿದ್ದರಾಮಯ್ಯನವರು ಒಬ್ಬರೇ ತೀರ್ಮಾನ ತಗೋತಾರೆ, ಸಿದ್ದರಾಮಯ್ಯನವರೇ ಎಲ್ಲ ಡಿಸಿಷನ್ ಹಂಗಾಗಲ್ಲ. ಅದು ಒಂದು ನಾಯಕತ್ವ ಬೆಳೆದ ಮೇಲೆ ಆ ಥರದ ಇದು ಆಗೋದಿಲ್ಲ ಅಂತ ಅನ್ಸುತ್ತೆ.
ನಿಜ ನಿಜ ನಿಜ. ಇದು ವೆಂಕಟೇಶ್ ಪ್ರಸಾದ್ ಸರ್, ಈಗ dk shivakumar ಮತ್ತು ಸಿದ್ದರಾಮಯ್ಯ ಈಗ ಒಂದು ಫೈಟ್ ನೋಡ್ತಾ ಇದ್ದೀವಿ. ಈಗ ಯಾರು ಶಾಸಕರ ಬೆಂಬಲ ಜಾಸ್ತಿ ಇರುತ್ತೋ ಅವರೇ ಮುಖ್ಯಮಂತ್ರಿ ಅಂತೇಳಿ ಈಗ ಅದನ್ನ ಮೊದಲಿಂದಲೂ ಕೂಡ ನಡ್ಕೊಂಡ್ ಬಂದಿದೆ. ಈ ಶಾಸಕರ ಅಭಿಪ್ರಾಯ ಜನರ ಅಭಿಪ್ರಾಯ ಆಗಿರುತ್ತಾ ಅಂತ ನನ್ನ ಪ್ರಶ್ನೆ. ಅಭಿಪ್ರಾಯ
100% ಸಾಧ್ಯನೇ ಇಲ್ಲ ಸರ್.
ಹ್ಮ್ ಹ್ಮ್
ಜನರ ಅಭಿಪ್ರಾಯ ಏನಿದ್ರು ಓಟ್ ಹಾಕೋವಾಗ ಅಷ್ಟೇ.
ಓಕೆ.
ಓಟ್ ಹಾಕಿದ್ಮೇಲೆ ಜನರ ಅವಶ್ಯಕತೆ ಯಾವುದೇ ಶಾಸಕರಿಗೆ, ಕಾಂಗ್ರೆಸ್ನವ್ರಿಗೆ ಅಲ್ಲ, BJPಯವ್ರಿಗೂ ಬೇಕಿಲ್ಲ.
ಹ್ಮ್
ಆಮೇಲೆ ಅವರ ಆಟ, ಚದುರಂಗ ಆಟ ಸ್ಟಾರ್ಟ್ ಮಾಡ್ತಾರೆ, ಇದು ಸಹಜ. ಆಮೇಲೆ ಹಿಂದೆ ಹತ್ತಾರು ವರ್ಷಗಳಿಂದ ಎಲ್ಲರೂ ನೋಡ್ಕೊಂಡು ಬಂದಿರೋವಂಥದ್ದೇ. ಈಗ ಎಷ್ಟೋ ಜನಕ್ಕೆ ಸಿದ್ದರಾಮಯ್ಯನವರೇ ಅವ್ರ ಒಂದು ಮಾಸ್ ಲೀಡ್ರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು.
ಸುದೀರ್ಘ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ, ಸಾಕಷ್ಟು ಜನರನ್ನು ಬೆಳೆಸಿದ್ದಾರೆ. ಇವತ್ತು ಏಕಾಏಕಿ ನನಗೆ ಬಿಟ್ಕೊಡು ಅಥವಾ ಹಿಂದೆ 2.5 ವರ್ಷದ ಹಿಂದೆ ಏನಾದರೂ ನಿಜವಾಗ್ಲೂ ಇವ್ರು ಒಪ್ಪಂದ ಆಗಿದ್ದರೆ, ನಿಜವಾಗ್ಲೂ ಆಗಿದ್ದರೆ ಇವತ್ತು ಅವ್ರು ಬಿಟ್ಕೊಡ್ತಿದ್ರು. ಮಾತಿಗೆ ತಪ್ಪಂಥ ವ್ಯಕ್ತಿ ಅವರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಈ ಇಂಪ್ಲೈಡ್ ಕಂಡೀಷನ್ಸ್ ಅಂತ ಅಂದ್ಕೊಂಡಿರ್ತಾರೆ. 2.5 ವರ್ಷ ಆದಮೇಲೆ ನನಗೆ ಬಿಟ್ಕೊಡ್ಬೋದು ಅಥವಾ ಏನೋ ಒಂದು ತಳ್ಳಾಕೋತಾರೆ, ಆಯಿತು ನೋಡೋಣ ಬಿಡಿ ಅಂತ ಹೈಕಮಾಂಡ್ನವರು ಇವ್ರಿಗೇನಾದ್ರು ಒಂದು ಸಣ್ಣ ಭರವಸೆ ಕೊಟ್ಟಿರ್ಬೋದು.
ಹೌದು
ಆ ಭರವಸೆನ ಹಿಡ್ಕೊಂಡು ಇವರು ಎಳೆದಾಡ್ತಾ ಇದ್ದಾರೆ. ಪ್ರಾಂಪ್ಟಾಗಿ ಪ್ರಾಮಾಣಿಕವಾಗಿ ಹೈಕಮಾಂಡ್ ಆಗಲಿ ಅಥವಾ ಸಿದ್ದರಾಮಯ್ಯನವರಾಗಲಿ ಮಾತು ಒಂದು ವೇಳೆ ಕೊಟ್ಟಿದ್ರೆ ನಾನು 2.5 ವರ್ಷ ಆದಮೇಲೆ ಬಿಟ್ಕೊಡ್ತೀನಿ ಅಂತ ಒಂದು ವರ್ಷದಿಂದ ನಡೀತಾ ಇದೆ ಇದು. ಇದೇನು ಸಡನ್ನಾಗಿ ಅಕ್ಟೋಬರ್ ಎಂಡಲ್ಲೋ ಅಥವಾ ನವೆಂಬರ್ ಸ್ಟಾರ್ಟಲ್ಲಿ ಕ್ರಾಂತಿ ಸ್ಟಾರ್ಟ್ ಆಗಿದ್ದಲ್ಲ.
ಹೌದು. ಹ್ಞೂ
ಇವರು ದಾಳ ಒಂದು ವರ್ಷದಿಂದ ಉರುಳಿಸ್ತಾ ಇದ್ದಾರೆ. ಇವ್ರನ್ನ ಇಳಿಸ್ಬೇಕು, ಏನೋ ಮಾಡಿ ಪ್ರಯತ್ನ ಮಾಡಿ ಹಿನ್ನಡೆ ಮಾಡಬೇಕು ಅಂತ.
ಹ್ಞೂ
ಆ ಸಿದ್ದರಾಮಯ್ಯನವ್ರ ಹತ್ರ ಇರೋವಂಥ ಹಿರಿಯ ಶಾಸಕರು, ಹಿರಿಯ ಮಂತ್ರಿಗಳು ಆ ಬೆಂಬಲನೆಲ್ಲ ನೋಡಿ ಇವರು ಬೆಚ್ಚಬಿದ್ದಿದ್ದಾರೆ. ಇನ್ನೊಂದು ಕಡೆ ಜಾಸ್ತಿ ಮಾತಾಡೋಕೆ ಹೋದರೆ ಜಾರಕಿಹೊಳಿಯವ್ರು ಬರ್ತಾರೆ, MB ಪಾಟೀಲ್ರು ಬರ್ತಾರೆ, ಪರಮೇಶ್ವರ್ ಅವ್ರು ಬರ್ತಾರೆ, ಮಾದೇವಪ್ಪ ಅವ್ರು ಬರ್ತಾರೆ, ಎಲ್ಲ ಒಂದೊಂದು ಕಾಯಿನ್ ಹಾಕ್ತಾರೆ, ನಾನು ಇದ್ದೀನಿ ನಾನು ಇದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಮುಂದಕ್ಕೆ ಹೋದರೆ ದಲಿತ CM ಬೇಕು ಅಂತಾರೆ.
ಹೌದು.
ಇವರೇನಾದರೂ ಒಂದು ವೇಳೆ ಇಳಿಸಿದ್ದೇ ಆದರೆ ಸಿದ್ದರಾಮಯ್ಯನವ್ರನ್ನ ಏನು ಮಾಡಿದರೂ ಯಾವುದೇ ಕಾರಣಕ್ಕೂ ಇವ್ರ ಕೈಲಿ ಇಳ್ಸೋಕ್ಕಾಗಲ್ಲ
ಅಲ್ಲ, ಈಗ dk shivakumar ಅವ್ರಿಗೆ ಒಂದು ಅಥವಾ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಒಂದು ಒಪ್ಪಂದ ಇಟ್ಟರು. ಆಯಿತು, DK ನನಗೆ CM ಆಗೋದು ಬೇಡ ಬೇಡ, ನಾನು ಅಧಿಕಾರದಿಂದ ಕೆಳಗಿಳಿತೀನಿ, ಹಾಗಾದರೆ ಪರ್ಯಾಯವಾಗಿ ಇವ್ರು ಮಾಡಿ ಅಥವಾ ಅವ್ರು ಮಾಡಿ ಅಂತ ಬಂದಾಗ ಯಾರ ಹೆಸರು ಬರ್ಬೋದು ಸಿದ್ದರಾಮಯ್ಯ ಬಾಯಿಂದ?
ಸರ್. ಈಗ ಅವ್ರು ಯಾವುದೇ ಡಿಸಿಷನ್ನ ಹೈಕಮಾಂಡ್ನವರು ತೊಗೊಳಕ್ಕೆ ಹೋಗಲ್ಲ.
ಹ್ಞೂ
ತೊಗೊಳಂಗಿದ್ದಿದ್ರೆ ತಪ್ಸ್ಕೊಂಡು ಓಡಾಡ್ತಾ ಇರಲಿಲ್ಲ. DK ಅವ್ರನ್ನ ಬಿಹಾರದಲ್ಲಿ ಈಗ ಕ್ಯಾಂಪೈನಲ್ಲಿ ನೆಲದಲ್ಲಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು.
ಹೌದೌದು. ಹ್ಞೂ
ಆಮೇಲೆ ಅವರು ಭೇಟಿಗೆ ಹೋದರೆ ಅವಕಾಶ ಸಿಕ್ಕಿಲ್ಲ. ಅವ್ರಿಗೇನು ದುಡ್ಡು ಬೇಕು. ಸಿದ್ದರಾಮಯ್ಯನವರಾದರೂ ಸರಿ, dk shivakumar ಆದರೂ ಸರಿ, ನಮ್ಗೆ ದುಡ್ಡು ತಂದು ಕೊಡಿ. ಈಗ ಅವ್ರಿಗಿರೋದು 2-3 ರಾಜ್ಯ, ಹಿಮಾಚಲ್ ಪ್ರದೇಶ ದಿಕ್ಕಪ್ಪಲ ಹೋಗಿದೆ, ಅದರಲ್ಲಿ ಏನು ಒಂದು ಕೋಟಿ ಎತ್ತಕ್ಕೂ ಆಗಲ್ಲ ಇವರಿಗೆ.
ಹ್ಞೂ ಹ್ಞೂ
ಇವರಿಗೆ ಮೇಯ್ನ್ ಇರೋವಂಥದ್ದು ಪಕ್ಕದ ರಾಜ್ಯ ಆದಂಥ ತೆಲಂಗಾಣ, ಕರ್ನಾಟಕ.
ಹ್ಞೂ
ಇಲ್ಲಿಂದ ನೀವು ದುಡ್ಡು ತಂದು ಕೊಡಿ, ನಾವು ಯಾವ ಡಿಸಿಷನ್ನು ತೊಗೊಳ್ಳಲ್ಲ, ಜನ ಬೇಕಾದರೆ ಸಾಯ್ಲಿ, ಮುಂದಕ್ಕೆ ನೋಡ್ಕೊಳ್ಳೋಣ, ಹೆಂಗಿದ್ರು ನಾವೇನು ಬರಲ್ಲ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಾವು ನಡ್ಸ್ಕೊಂಡು ಹೋಗೋಣ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಆಡ್ತಾ ಇದೆ.
ಹ್ಞೂ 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 ಹ್ಞೂ
ಈ ರೀತಿ ಕಾಂಗ್ರೆಸ್ಸಲ್ಲಿ ಅನಿಶ್ಚಿತತೆ ನಾಕಣ್ಣಂಗೆ ಯಾವತ್ತೂ ಆಗಿಲ್ಲ. ಕಳೆದ 50-60 ವರ್ಷಗಳಿಂದ ನೋಡಿದ್ರೂ ಜನರಿಗೆ ಇಷ್ಟೊಂದು ನಿರಾಶೆ ಕಾಣಿಸಿರ್ಲಿಲ್ಲ.
ಓಕೆ.
ಭರವಸೆ ಕೊಟ್ಟರು, ನಾವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ನಡ್ಸ್ಕೊಳ್ಳಿಲ್ಲ.
ಹ್ಞೂ
ಇನ್ನು ಮುಂದಕ್ಕೂ ಅವ್ರ ಕೈಲಿ ನಡ್ಸ್ಕೊಳಕ್ಕಾಗಲ್ಲ,
ಯಾಕೆ ಸರ್ ಆಗಿರಲಿಲ್ಲ?
ಹ್ಞೂ.
ದಿಕ್ಕಾಪಾಲ್ ಆಗ್ತಾರೆ.
ಬಂಗಾರಪ್ಪನವ್ರು ಬದಲಾಯಿಸ್ಲಿಲ್ವಾ? ಗುಂಡೂರಾಯರು ಬದಲಾಯಿಸ್ಲಿಲ್ವಾ?